ನೋಡ್ರಿ, ಈ ಆಟದ ರೂಲ್ಸ್ ಏನಪ್ಪ ಅಂದರೆ, ಅಲ್ಲಿಂದ ನೀವೆಲ್ಲರೂ ಏನಪ್ಪ ಅಂದರೆ ಆ ಗೆರೆ ಬಿಟ್ಟು ನಾವು ವೃತ್ತಗಳು ಹಾಕಿವಲ್ಲ, ಆ ವೃತ್ತದಿಂದ ಹೊರಗಡೆ ಬರಬೇಕು. ಇಲ್ಲಿ ಕೆಲವೊಂದಿಷ್ಟು ಕಲ್ಲುಗಳನ್ನು ಹಾಕಿವಿ, ಅವುಗಳನ್ನು ತೆಗೆದುಕೊಂಡು ಹೋಗಿ ನಾವು ನಂಬರ್ ಹಾಕಿವಲ್ಲ, ಆ ನಂಬರ್ಗಳ ಮೇಲೆ ಇಡಬೇಕು. ಯಾರು ಫಸ್ಟ್ ಮುಟ್ತೀರಿ ಅವರು ವಿನ್ ಆದಂಗ. ಹಾಂ, ಒನ್ ಟೂ ತ್ರೀ ಸ್ಟಾರ್ಟ್. ಕಡೆಗೆ ಬರಬೇಕು. ಯಾರು ಗೆದ್ರು? ಹಾಂ, ತಡಿ, ಹಾಕಿ ಕರೆಕ್ಟಾಗಿ ಇಟ್ಟಾಳೆ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಓಕೆ. ಹಾಂ, ಒಂದು ಜೋರ ಚಪ್ಪಾಳೆ ಹಾಕ್ಬಿಡ್ರಿ ಅಮ್ಮ.